ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, Azerbaijan ಮತ್ತು Armenia ನಡುವಿನ ದ್ವೇಷವು ಅನೇಕ ದೇಶಗಳನ್ನು ಕೆರಳಿಸುತ್ತದೆ. ಆದರೆ ಈ ಹೋರಾಟದಲ್ಲಿ ಭಾರತವು ಯಾವಾಗಲೂ ಅರ್ಮೇನಿಯಾವನ್ನೇ ಬೆಂಬಲಿಸಿದೆ. ಆದರೆ ಈಗ ಅರ್ಮೇನಿಯಾವು ಭಾರತದ ಆಪ್ತ ಆಗಿರುವಂಥ France ನೊಂದಿಗೆ ಕೈ ಜೋಡಿಸಿದೆ. ಅಜರ್ಬೈಜಾನ್ನೊಂದಿಗೆ ಹೆಚ್ಚುತ್ತಿರುವ ಉದ್ವಿಗ್ನತೆಯ ನಡುವೆ ಸೆಲ್ಫ್ ಪ್ರೊಪೆಲ್ಡ್ ತೋಪು Caesar ಪೂರೈಕೆಗಾಗಿ ಅರ್ಮೇನಿಯಾವು France ನೊಂದಿಗೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದೆ. ಈ ಮೂಲಕವೇ Armenia ಈ ಸೀಸರ್ಗಾಗಿ ಒಂದು ದೊಡ್ಡ ಡೀಲ್ ಅನ್ನ ಮಾಡಿದೆ. ಫ್ರೆಂಚ್ ರಕ್ಷಣಾ ಸಚಿವ ಸೆಬಾಸ್ಟಿಯನ್ ಲೆಕಾರ್ನ್ಯೂ ಅವರು ಅರ್ಮೇನಿಯಾದೊಂದಿಗಿನ ಈ ಒಪ್ಪಂದದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಅವರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ ಅಲ್ಲಿ ಬರೆದು ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಅರ್ಮೇನಿಯಾದೊಂದಿಗೆ ನಮ್ಮ ರಕ್ಷಣಾ ಸಂಬಂಧಗಳನ್ನು ಬಲಪಡಿಸುವುದನ್ನ ಮುಂದುವರಿಸುತ್ತೇವೆ. ನಾನು ನನ್ನ ಸಹಯೋಗಿ ಸೂರೆನ್ ಪಾಪ್ಕ್ಯಾನ್ ಅವರೊಂದಿಗೆ ಬಹಳಷ್ಟು ಹಿತಕರವಾದ ಸಂಭಾಷಣೆಯನ್ನ ನಡೆಸಿದ್ದೇನೆ. ಈ Caesar ತೋಪುಗಳ ಖರೀದಿಯ ಒಪ್ಪಂದಕ್ಕೆ ಸಹಿ ಹಾಕುವುದು ಒಂದು ಹೊಸ ಮಹತ್ವಪೂರ್ಣ ಮೈಲ್ ಸ್ಟೋನ್ ಆಗಿದೆ ಅಂತ ಹೇಳಿದ್ದಾರೆ. ಆದಾಗ್ಯೂ Armenia ಎಷ್ಟು Caesar ತೋಪು ಯೂನಿಟ್ಗಳಿಗಾಗಿ ಸಹಿ ಹಾಕಿದೆ ಅನ್ನೋ ಮಾಹಿತಿಯನ್ನ ಇನ್ನೂ ಬಹಿರಂಗಪಡಿಸಲಾಗಿಲ್ಲ. ಇತ್ತೀಚಿನ ಯುಕ್ರೇನ್ ಯುದ್ಧದಲ್ಲಿ ಈ Caesar ರಷ್ಯಾದ ಸೈನ್ಯದ ಮೇಲೆ ಬಹಳಷ್ಟು ವಿನಾಶವನ್ನು ಉಂಟು ಮಾಡಿದೆ. ಇದರ ಸಾಮರ್ಥ್ಯದ ಬಗ್ಗೆ ಹೇಳುವುದಾದರೆ, ಇದು ಸೆಲ್ಫ್ ಪ್ರೊಪೆಲ್ಡ್ ಗನ್ ಆಗಿದ್ದು, ರೆನಾಲ್ಟ್ ಶೆರ್ಪಾ ಚೇಸಿಸ್ನಲ್ಲಿ ಶಸ್ತ್ರಸಜ್ಜಿತ ಕ್ಯಾಪ್ನೊಂದಿಗೆ ಈ ಗನ್ಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಬಹಳ ಸುಲಭವಾಗಿ ಮತ್ತು ಆದಷ್ಟು ಬೇಗ ನಿಯೋಜಿಸಬಹುದು. ಸೀಸರ್ನಂತಹ ತೋಪುಗಳು ಒಂದು ನಿಮಿಷದಲ್ಲಿ ಹಲವಾರು ಸುತ್ತುಗಳನ್ನು ಹಾರಿಸಬಲ್ಲವು ಹಾಗೂ ಅದರ ನಂತರ ಕೆಲವೇ ನಿಮಿಷಗಳಲ್ಲಿ ಆ ಸ್ಥಳವನ್ನು ಬಿಟ್ಟು ಮತ್ತೊಂದು ಸ್ಥಳಕ್ಕೆ ಹೋಗಬಹುದು. ಇದೊಂದು ರಣನೀತಿಯಾಗಿದ್ದು, ಇದನ್ನು ಮಿಲಿಟರಿ ಭಾಷೆಯಲ್ಲಿ ಶೂಟ್ ಅಂಡ್ ಸ್ಕೂಟ್ ಅನ್ನೋ ಹೆಸರಿನಿಂದ ಗುರುತಿಸಲಾಗುತ್ತದೆ. ಈ ಸೀಸರ್ನ ರೇಂಜ್, ನಿಖರತೆ ಮತ್ತು ಕುಶಲತೆಗೆ ಯಾವುದೇ ಸಾಟಿ ಇಲ್ಲ. ಈ ಸಿಸ್ಟಮ್ ರಷ್ಯಾದ ಅನೇಕ ತೋಪಿನ ಗಣಿಗಳನ್ನು ಕೌಂಟರ್ ಬ್ಯಾಟರಿಯಿಂದ ನಾಶಪಡಿಸಿದೆ. ಉಕ್ರೇನ್ ಈ ತೋಪುಗಳ ಸಹಾಯದಿಂದಲೇ ರಷ್ಯಾಗೆ ಸಾಕಷ್ಟು ಹಾನಿಯನ್ನುಂಟು ಮಾಡಿದೆ ಹಾಗೂ ಶೀಘ್ರದಲ್ಲಿ Armenia ಕೂಡ ಅವುಗಳನ್ನ ಪಡೆಯಲಿದೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ, ಈ ಅರ್ಮೇನಿಯಾವು ಭಾರತದ ಜೊತೆ ಜೊತೆಗೇನೆ France ನ ಜೊತೆಗೂ ಬಹಳ ಆತ್ಮೀಯತೆ ಇದೆ. ಯಾಕಂದ್ರೆ France ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಮೇನಿಯನರು ವಾಸಿಸುತ್ತಿರುವುದರಿಂದ ಈ ಎರಡು ದೇಶಗಳ ನಡುವೆ ಬಹಳ ನಿಕಟ ಮತ್ತು ಬಲವಾದ ರಾಜತಾಂತ್ರಿಕ ಸಂಬಂಧವಿದೆ. ಹಾಗೆಯೇ ಭಾರತದ ಬಗ್ಗೆ ಹೇಳೋದಾದ್ರೆ, ಅರ್ಮೇನಿಯಾವು ಭಾರತದಿಂದ ಅಡ್ವಾನ್ಸ್ಡ್ ಟೋಡ್ ಆರ್ಟಿಲರಿ ಗನ್ ಸಿಸ್ಟಮ್ಗೆ ಆರ್ಡರ್ ಮಾಡಿತ್ತು. ಅಂದ್ರೆ ATAGSಗಾಗಿ ಆರ್ಡರ್ ಅನ್ನು ಕೊಟ್ಟಿತ್ತು. ಸ್ವತಃ Armenia ಈ ಮಾಹಿತಿಯನ್ನು ಕೊಟ್ಟಿದ್ದು, ಅವರು ತನ್ನ 155 ಮಿಲಿಯನ್ ಡಾಲರ್ಗಳ ಹೂಡಿಕೆಯೊಂದಿಗೆ ಭಾರತದ 84 ಅಡ್ವಾನ್ಸ್ಡ್ ಟೋಡ್ ಆರ್ಟಿಲರಿಗಳನ್ನು ಖರೀದಿಸುತ್ತಿದೆ. ಈಗ ಈ ATAGSನ ಶಕ್ತಿಯ ಬಗ್ಗೆ ಹೇಳೋದಾದ್ರೆ, ಇದೊಂದು 155 mm 52 caliber howitzer ಆಗಿದ್ದು, 48 ಕಿಲೋಮೀಟರ್ ಫೈರ್ ರೇಂಜ್ ಟಾರ್ಗೆಟ್ದೊಂದಿಗೆ ಇದು 15 ಸೆಕೆಂಡ್ಗಳಲ್ಲಿ ಮೂರು ಬಾರಿಗೆ ಗುಂಡು ಹಾರಿಸಬಲ್ಲದು. Armenia ಸೈನ್ಯಕ್ಕೆ ವಿಶೇಷವಾಗಿ ಹೆಚ್ಚಿನ ಎತ್ತರದಲ್ಲಿ ಅದರ ವಿಶೇಷಣಗಳಿಂದಾಗಿ ಇದು ಉಪಯುಕ್ತವಾಗಲಿದೆ. ಒಂದ್ ವೇಳೆ ಈಗ ನೋಡೋದಾದ್ರೆ, ಇತ್ತೀಚಿನ ದಿನಗಳಲ್ಲಿ Armenia ಮತ್ತು Azerbaijan ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ.
ಮತ್ತು ಅದನ್ನು ನಿಭಾಯಿಸಲು Armenia ನಿರಂತರವಾಗಿ ಭಾರತ ಮತ್ತು France ನ ಸಹಾಯವನ್ನು ತೆಗೆದುಕೊಳ್ಳುತ್ತಿದೆ. ಆದಾಗ್ಯೂ Armenia ಫ್ರಾನ್ಸ್ನೊಂದಿಗೆ ಮಾಡಿಕೊಂಡ ಈ ಒಪ್ಪಂದದ ಬಗ್ಗೆ ನೀವು ಏನು ಹೇಳ್ತೀರಿ ಅನ್ನೋದರ ಬಗ್ಗೆ ದಯವಿಟ್ಟು ಕಾಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ.